ಜೈ ಶ್ರೀರಾಮ್. ಭಾಗವತ ಸಮಗ್ರ ಭಾಗವತ ರಸಪ್ರಶ್ನೆ ರಥೋತ್ಸವ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ. ಮಹಾಪುರಾಣ ಭಾಗವತ ಅದಕ್ಕೆ ತಮಗೆ ಸ್ವಾಗತ.
ಹಾಂ,
ಮತ್ತು ತಮ್ಮ ಹೆಸರನ್ನು ಜೋರಾಗಿ ಹೇಳಿ.
ಮಾಲತಿ ಜೋಷಿ.
ಮಾಲತಿ ಜೋಷಿ, ತಾವು ಇಲ್ಲೇ ಇರ್ತೀರಾ?
ಹಾಂ, ಇಲ್ಲೇ ವಿದ್ಯಾಮಾನ್ಯನಗರ.
ಇಲ್ಲೇ ಹತ್ತಿರದಲ್ಲಿ, ಒಂದೇ ಕೂಗಳತೆ.
ಒಂದೇ
ಓಕೆ, ನಿಮಗೆ ನಾನು ಪ್ರಶ್ನೆಗಳನ್ನು ಕೇಳ್ತೀನಿ ಭಾಗವತದಲ್ಲಿ.
ಹಾಂ,
ಮೊದಲನೇ ಪ್ರಶ್ನೆ, ಅಂಗೀರಸರು ಯಾವ ವೇದದ ಪ್ರವರ್ತಕರಾದರು? ಅಂಗೀರಸರು ಯಾವ ವೇದದ ಪ್ರವರ್ತಕರಾದರು?
ಅಂಗೀರಸರು ಅಥರ್ವ ವೇದದ ಪ್ರವರ್ತಕರಾದರು.
ಸರಿನಾ?
ಸರಿ.
ಸರಿಯಾದ ಉತ್ತರ. ಅಂಗೀರಸರು ಅಥರ್ವ ವೇದದ ಪ್ರವರ್ತಕರಾದರು. ಇನ್ನು ಎರಡನೇ ಪ್ರಶ್ನೆ ತಮಗೆ, ಶಾಲೀನ ವೃತ್ತಿಯು ಯಾವುದು? ಶಾಲೀನ ವೃತ್ತಿಯು ಯಾವುದು?
ಶಾಲೀನ ವೃತ್ತಿಯು ಭಗವತ್ ಸಂಕಲ್ಪದಿಂದ ಮುಂದುವರೆದದ್ದು ಶಾ ಶಾಲೀನ ವೃತ್ತಿ.
ಜೋರಾಗಿ ಹೇಳಿ, ಇನ್ನೂ ಸ್ವಲ್ಪ ಸ್ಪಷ್ಟವಾಗಿ ಬರಬೇಕು.
ಶಾಲೀನ ವೃತ್ತಿಯು ಭಗವತ್ ಸಂಕಲ್ಪದಿಂದ ವಸ್ತುಗಳಿಂದ ಮುಂದುವರೆದದ್ದು ಶಾಲೀನ ವೃತ್ತಿ.
ಮುಂದುವರೆದಿದ್ದು ಅಂದರೆ ಹೇಗೆ?
ಮುಂದೆ
ಹ್ಞೂ ಕರೆಕ್ಟು. ಭಗವತ್ ಸಂಕಲ್ಪದಿಂದ ಪಡೆದ ವಸ್ತುಗಳನ್ನು ಬಹುವಾಗಿ ಶೇಖರಿಸಿಡುವುದು ಶಾಲೀನ ವೃತ್ತಿಯು.
ಸಂಕಲ್ಪದಿಂದ ವಸ್ತು ಪಡೆದ ವಸ್ತುಗಳನ್ನು
ಬಹುವಾಗಿ ಶೇಖರಣೆ ಮಾಡ್ತಾರೆ ಅಂದರೆ ಏನು, ಮುಂದುವರಿಯೋದು ಅನ್ನೋಕ್ಕಿಂತ ಶೇಖರಣೆ ಮಾಡ್ತಾರೆ, ಅದಕ್ಕೆ ಅದು ಏನಂತಾರೆ ಶಾಲೀನ ವೃತ್ತಿ ಅಂತಾರೆ.
ಬಹುವಾಗಿ ಮಾಡ್ತಾರೆ. ಹಾಂ ಹಾಂ ಶೇಖರಣೆ ಶಾಲೀನ ವೃತ್ತಿ.
ಸರಿಯಾದ ಉತ್ತರ. ಅದಕ್ಕೇನಾರು ಇದು ಹೇಳ್ತೀರಾ? ನಾವು ಒಂದೇನಾರು ಎಕ್ಸಾಂಪಲ್ ಹೇಳ್ತೀರಾ, ಯಾವ ಯಾರು ಆ ರೀತಿ ಶೇಖರಣೆ ಮಾಡ್ತಾರೆ ಅಂತ?
ದೇವರ ಸಂಕಲ್ಪ ಇದ್ದವರು.
ಹೌದು. ಅಲ್ಲ, ಈಗ ಏನಂದರೆ ಈಗ ನೋಡ್ರಿ, ಇವ್ರದ್ದು ಯಾರು ನಾ ಇವ್ರನ್ನ ಕೇಳ್ತೀವಿ, ನಾರದರು ಏನು ಮಾಡ್ತಿದ್ರು? ನಾರದರು ಅಂದರೆ ಪುರಂದರದಾಸರು.
ಹಾಂ
ಪುರಂದರದಾಸರ ಅವತಾರ ಆದಾಗ ಮಧುಕರ ವೃತ್ತಿ ಅನ್ನೋದು ಅಂತ ಹೇಳಿ ಅವತ್ತು ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಬಳಸಿ ಚೆಲ್ಬಿಡ್ತಿದ್ರು ಬಂದಿದ್ದನ್ನು.
ಹಾಂ
ಅಂದರೆ ಏನು, ಅಷ್ಟಕ್ಕೆ ಅವರು ಇದು ಇದ್ರು. ಈಗ ಇದು ಹಾಗಲ್ಲ, ಶೇಖರಣೆ ಮಾಡೋದು ಶಾಲೀನ ವೃತ್ತಿ.
ಹಾಂ
ಯಾಕೆ ಬೇಕಲ್ಲ ಶೇಖರಣೆ, ಇಲ್ಲ ಅಂದರೆ ನಡೆಯೋದಿಲ್ಲ ಈಗ ಅಲ್ವಾ? ಅಂದರೆ ಶೇಖರಣೆ ಮಾಡೋದು ಯಾಕೆ? ಸಂತರ್ಪಣೆ.
ಜೀರ್ಣ ಹಾಂ ಎಲ್ಲ ಜೀರ್ಣೋದ್ಧಾರ ಮಾಡೋದು
ಈಗ ನೋಡ್ರಿ, ಮಠ, ದೇವಸ್ಥಾನ ಇಂಥ ಕಡೆಗೆಲ್ಲ ಏನು ಮಾಡ್ತಾರೆ? ಶೇಖರಣೆ ಮಾಡ್ತಾರೆ. ಬಂದಂಥ ಆಹಾರ ಪದಾರ್ಥಗಳಾಗಲಿ, ದುಡ್ಡಾಗಲಿ, ಧನ ಧಾನ್ಯ ಎಲ್ಲವನ್ನು ಶೇಖರಣೆ ಮಾಡಿ ಜನಗಳಿಗೆ ಅದನ್ನು ವಿನಿಯೋಗಿಸ್ತಾರೆ. ಅದಕ್ಕೋಸ್ಕರ ಬೇಕಾಗುತ್ತೆ ಅಷ್ಟೆ, ಏನು ತಪ್ಪೇನಿಲ್ಲ, ಅಂಥವ್ರು ಮಾಡ್ಬೋದು ಅಂತ ಒಂದಿದು.
ಬೇಕು. ಅದೇ
ಹ್ಞೂ ಹಾಂ, ಇನ್ನು ನಿಮಗೆ ಮೂರನೇ ಪ್ರಶ್ನೆ, ಪರಮಾತ್ಮನು ನಿರ್ಗುಣನು ಹೇಗೆ?
ಹ್ಞೂ
ಪರಮಾತ್ಮನು ನಿರ್ಗುಣನು ಹೇಗೆ?
ಪರಮಾತ್ಮನು ಯಾವುದೇ ದೋಷ ಇಲ್ಲ ಅನ್ನೋದ್ರಿಂದ ಅವನು ನಿರ್ಗುಣನಾಗಿದ್ದಾನೆ, ಯಾವುದೇ ದೋಷ ಇಲ್ಲ ಅವನ ಹತ್ರ.
ದೋಷ ಇಲ್ಲ. ಆಮೇಲೆ
ಆಮೇಲೆ ಅವನು
ದೋಷ ಇಲ್ಲ ಅಂದ್ರೆ ನಿರ್ಗುಣ ಅಂತೇನು ಹೇಳಲ್ಲ ಅಲ್ವಾ?
ಏನು ಪರಮಾತ್ಮ ಯಾವುದೇ ಥರದ
ಎಲ್ಲ ಹೇಳ್ತೀರಾ, ಪ್ರಯತ್ನ ಪಡ್ತೀರಾ?
ಹೇಳಿ ಹೇಳ್ತೇನೆ.
ಸತ್ವಾದಿ ಗುಣರಹಿತನಾದುದರಿಂದ ಪರಮಾತ್ಮನು ನಿರ್ಗುಣನು ಎನಿಸನು. ಸತ್ವಾದಿ ಗುಣ ರಹಿತನಾದುದರಿಂದ ಅವನಲ್ಲಿ ಏನಂದರೆ ಗುಣ ಗುಣಗಳೊಳಗಿದ್ದು ಗುಣಿ ಎಂದು ಕ ಕರೆಸಿಕೊಳ್ಳುವನು ಅಂತ ಬರ್ತದಲ್ಲ, ಅಂದರೆ ಅದು ಯಾವುದಕ್ಕೂ ಬಂಧ ಬದ್ಧನಾಗಿಲ್ಲ ಅವನು.
ರಹಿತನ.
ಆದ್ದರಿಂದ ಸತ್ವಾದಿ ಗುಣರಹಿತನಾದುದರಿಂದ ಪರಮಾತ್ಮನು ನಿರ್ಗುಣನು ಅಂತ ಸರಿಯಾದ ಉತ್ತರ.
ತ್ರಿಗುಣಗಳು ತ್ರಿಗುಣಗಳ ಸಂಪರ್ಕ ಅವನಿಗಿಲ್ಲ
ತ್ರಿಗುಣಾತೀತ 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 ಹೌದು.
ತ್ರಿಗುಣಾತೀತ, ತ್ರಿಗುಣಾತೀತ ಅಂತ ಹೇಳ್ತಾರೆ ಅಲ್ವಾ? ಆ ರೀತಿ ಅವನನ್ನು ಇದೇನು
ನಿರ್ಗುಣ.
ಹಾಂ ಅಂತ ಕರೀತಾರೆ. ಓಕೆ.
ಹೇಳ್ತಾರೆ.
ಸುಂದರಾಕಾರ ನಂದ ಕಂದ ಗಂಭೀರ, ಇಂದು ವದನೆಯರ ಮುಖಗಳಂದ ನೋಡಿದ, ತಂದ ಕುಸುಮ ಕರದಿಂದ ಮುಡಿಸಿದ, ತಂದ ಕುಸುಮ ಕರದಿಂದ ಮುಡಿಸಿದ, ಬಂದನೋ ಗೋವಿಂದನೋ ಅರವಿಂದ ನಯನ, ಅರವಿಂದ ನಯನ, ಬಂದನೋ ಗೋವಿಂದ ಚಂದದಿ ಆನಂದ, ಸುಂದರಿಯ ಮಂದಿರಕ್ಕೆ ನಂದನ ಕಂದ, ನಂದನ ಕಂದ, ನಂದನ ಕಂದ, ನಂದನ ಕಂದ. ಆಕಾರ ರಹಿತ ಅಂತ ಹೇಳ್ತಾರೆ.
ಆಕಾರ ಹೌದು.
ಅಂದರೆ ನಮ್ಮಂಗೆ ಪ್ರಾಕೃತ ಗುಣವಾದಂಥ ಇದು ಇಲ್ಲ, ಸುಂದರ ಆಕಾರನಾಗಿದ್ದಾನೆ ಅಂತ ಹೀಗೆ. ಹ್ಞೂ ಇನ್ನು ಕೊನೆ ಪ್ರಶ್ನೆಗೆ ಬರೋಣ ತಮಗೆ. ಮೂರನೆಯ ಪ್ರಾಕೃತ ಸೃಷ್ಟಿಯಲ್ಲಿ ಏನು ಜನಿಸಿದವು? ಮೂರನೆಯ ಪ್ರಾಕೃತ ಸೃಷ್ಟಿಯಲ್ಲಿ ಏನು ಜನಿಸಿದವು?
ತನ್ಮಾತ್ರ. ಮೂರನೆಯ ಪ್ರಾಕೃತಿಕ ದೃಷ್ಟಿಯಲ್ಲಿ ಮೂರನೆಯ ಪ್ರಾಕೃತಿಕ ದೃಷ್ಟಿಯಲ್ಲಿ
ಜೋರ.
ದೃಷ್ಟಿಯಲ್ಲ, ಸೃಷ್ಟಿ.
ಸೃಷ್ಟಿಯಲ್ಲಿ ಇದು ಪಂಚಭೂತಗಳಿಂದ ಕೂಡಿದ ದ್ರವಣಗಳಿಂದ ಕೂಡಿದ ತನ್ಮಾತ್ರಗಳು ಜನಿಸಿದವು.
ಮತ್ತೆ ಇನ್ನೊಂದು ಚೂರು ಬಿಟ್ಟಿರಿ, ಆಗುತ್ತಾ?
ಇದು ತಾಮಸ ಅಹಂಕಾರ ಮತ್ತು ತಾಮಸ ಅಹಂಕಾರ ಶಕ್ತಿಯಿಂದ ಕೂಡಿದ
ಹ್ಞೂ ಅದನ್ನು ನೀಟಾಗಿ ಜೋಡಿಸಿ.
ತಾಮಸ ಅಹಂಕಾರ ಶಕ್ತಿಯಿಂದ ಕೂಡಿದ ಪಂಚಭೂತಗಳು ಮತ್ತು ದ್ರವಣಗಳಿಂದ ತನ್ಮಾತ್ರಗಳು ಶ
ಹ್ಞೂ ಹ್ಞೂ ತಾಮಸ ಅಹಂಕಾರದಿಂದ ಅಹಂಕಾರದ ಶಕ್ತಿ ಶಕ್ತಿಯಿಂದಾಗಿ ಮುಂದುವರೆದು ಪಂಚಭೂತಗಳು ಮತ್ತು ದ್ರವಣ ಶಕ್ತಿಯೊಂದಿಗೆ ತನ್ಮಾತ್ರಗಳು ಜನಿಸಿದವು.
ಅಹಂಕಾರದ ಶಕ್ತಿಯಿಂದ ಮುಂದುವರೆದು ಪಂಚಭೂತಗಳು ದ್ರವಣ ಶಕ್ತಿಯೊಂದಿಗೆ ತನ್ಮಾತ್ರಗಳು ಜನಿಸಿದವು.
ಸರಿಯಾದ ಉತ್ತರ. ತಾವು ಒಂದು ಈ ಒಂದು ಭಾಗವತ ಮಹಾಪುರಾಣ ಈ ಒಂದು ಕಾರ್ಯಕ್ರಮದಲ್ಲಿ ಬಂದು ರಥೋತ್ಸವದಲ್ಲಿ ಬಂದು ಪಾಲ್ಗೊಂಡಿದ್ದಕ್ಕೆ ತಮಗೆ ಅನಂತ ಧನ್ಯವಾದಗಳು.
ನಿಮಗೂ ಅಷ್ಟೇ ತುಂಬ ಧನ್ಯವಾದಗಳು. ನಮಗೆ ಇದೊಂದು ಅವಕಾಶ ಮಾಡಿಕೊಟ್ರಿ, ಒಳ್ಳೆಯದಾಯಿತು.